Pavagada ತಾಲೂಕಿನ ಯುವ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರಿಗೆ ಅದೃಷ್ಟ ಒಲಿದು ಬಂದಿದೆ. ತುಮಕೂರಿನ ಕೆಎಂಎಫ್ನ ಅಧ್ಯಕ್ಷರಾಗಿ ಅವರು ಅಧಿಕಾರವನ್ನು ಸ್ವೀಕರಿಸಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪಾವಗಡ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳಿಗೆ ಅತೀವ ಸಂತೋಷವನ್ನು ಉಂಟು ಮಾಡಿದೆ. ಇದೇ ಒಂದು ಸಂದರ್ಭದಲ್ಲಿ ಪಾವಗಡ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗೌರಸ್ಮವು ಹನುಮಂತರಾಯಪ್ಪನವರು ಈ ಒಂದು ಸಂತೋಷವನ್ನು ಹಂಚಿಕೊಂಡಿದ್ದಾರೆ PAVAGADA POWER NEWS ಒಂದಿಗೆ.
ನಮ್ಮ
ಸರ್, ಈಗ ಪಾವಗಡ ತಾಲೂಕಿನ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ತುಮಕೂರಿನ ಅಂದರೆ ತುಮುಲ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನೀವು ಪಾವಗಡ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಏನು ಹೇಳ್ತೀರಾ?
ನಾನು ಮೊಟ್ಟ ಮೊದಲನೆಯದಾಗಿ ನಮ್ಮ ಶಾಸಕರಾದ ಎಚ್ ವಿ ವೆಂಕಟೇಶ್ ಸರ್ ಅವರು ತುಮಲ್ ಅಧ್ಯಕ್ಷರಾಗಿ ತುಮಲ್ ಅಧ್ಯಕ್ಷರಾಗಿ ಆಯ್ಕೆ ಆಗಿರೋದಕ್ಕೆ ಅವ್ರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು, ಅಭಿನಂದನೆಗಳು ಹೇಳ್ತಾ, ಈ ತಾಲ್ಲೂಕನ್ನು ಈ ತಾಲ್ಲೂಕನ್ನು ಗಡಿನಾಡ ಗಡಿನಾಡು ತಾಲ್ಲೂಕನ್ನು ತುಂಬ ಹಿಂದುಳಿದ ತಾಲ್ಲೂಕಂತ ಏನು ಹಣೆಪಟ್ಟಿ ಕಟ್ಕೊಂಡಿದೆ, ಈಗ ಮುಂದುವರೆದ ತಾಲ್ಲೂಕಾಗಿ ಅಭಿವೃದ್ಧಿಪಡಿಸೋದ್ರಲ್ಲಿ ನಮ್ಮ ಶಾಸಕರು ತುಂಬ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾಯಿದ್ರು. ಈಗ ಅದ್ರ ಜೊತೆಗೆ ಇವ ಕೆ ತುಮಕೂರು ಜಿಲ್ಲೆಯ ತುಮಲ್ ಕೆ ಎಮ್ ಎಫ್ ಅಧ್ಯಕ್ಷರಾಗಿ ಅವ್ರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ನಾಮಿನಿ ಸದಸ್ಯರು ಮಾಡಿ ಮತ್ತು ತುಮಕೂರಿನ ಜಿಲ್ಲೆಯ ಎಲ್ಲ ಶಾಸಕರು, ಉಸ್ತುವಾರಿ ಸಚಿವರು, ಸಹಕಾರ ಸಚಿವರಾದಂಥ ರಾಜಣ್ಣವರು, ಪರಮೇಶ್ವರ್ ಅವರು, ಕಾಂಗ್ರೆಸ್ನ ಎಲ್ಲ ಶಾಸಕರು ಮತ್ತು ಕೆ ಕೆ ಎಮ್ ಎಫ್ ತುಮಕೂರು ಜಿಲ್ಲೆಯ ನಿರ್ದೇಶಕರು ಅವರಿಗೆ ಬೆಂಬಲ ನೀಡಿ ಅಧ್ಯಕ್ಷರಾಗಿ ಮಾಡ್ತಾ ಆಯ್ಕೆ ಆಗಿರೋ ಆಯ್ಕೆ ಮಾಡ್ತಾ ಇರೋದ್ರಿಂದ ನಮ್ಮ ತಾಲ್ಲೂಕಿನ ಎಲ್ಲರ ಸಾರ್ವಜನಿಕರ ಪರವಾಗಿ ನಾನು ಮೊಟ್ಟ ಮೊದಲದಾಗಿ ಅವರಿಗೆ ಅಭಿನಂದನೆ ತಿಳಿಸ್ತಾ, ಮುಂದಿನ ದಿನ ದಿನಗಳಲ್ಲಿ ಸಚಿವ ಸ್ಥಾನ, ರಾಜ್ಯ ಸಚಿವ ಸ್ಥಾನ ಸಿಗಲಿ ಅಂತ ಹಾರೈಸೋದ್ರ ಜೊತೆಗೆ ಈ ತಾಲ್ಲೂಕಿನಲ್ಲಿ ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಕೆ ಇದು ಕೆ ಎಮ್ ಎಫ್ ಘಟಕಗಳು ಏನಂದರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ತೆರೆ ತೆರೆದು ಮತ್ತು ಎಲ್ಲ ಮಹಿಳೆಯರಿಗೆ ಇದು ಕೆ ಎಮ್ ಎಫ್ ಕಡೆಯಿಂದ ಹಸುಗಳನ್ನ ಸಾಲ ಕೊಡಿಸೋ ಜೊತೆಗೆ ಪ್ರತಿ ಮನೆ ಪ್ರತಿ ಮನೆಯಿಂದ ಹಾಲು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹಾಲು ಸಂಗ್ರಹಣೆ ಮಾಡುವುದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಭಾವಿ ಅಧ್ಯಕ್ಷರಾದಂಥ ಎಚ್ ವಿ ವೆಂಕಟೇಶ್ ಶಾಸಕರು ಈ ಕೆಲಸ ಮಾಡ್ತಾರಂತ ಹೇಳ್ತಾ, ಇದ್ರ ಜೊತೆಗೆ ನಮ್ಮ ಮಾಜಿ ಸಚಿವರು ವೆಂಕಟರಮಣಪ್ಪ ಅವರು ಸಹ ಈ ನಾವು ಮಾತಾಡಿದ್ವಿ. ಮೊಟ್ಟ ಮೊದಲನೇದಾಗಿ ಇದು ಸ್ಥಾನ ಸಿಕ್ಕಿದೆ, ಸಿದ್ದರಾಮಯ್ಯ ಅವ್ರ ಕಡೆಯಿಂದ ನಮಗೆ ಈಗಾಗಲೇ ಮಾಹಿತಿ ಬಂದಿದೆ ಅಂತ ಹೇಳಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತಾ, ಇಡೀ ಇತಿಹಾಸದಲ್ಲೇ ಇಡೀ ಇತಿಹಾಸದಲ್ಲೇ ತುಮಕೂರು ಜಿಲ್ಲೆಯ ಕೆ ಎಮ್ ಎಫ್ ಅಧ್ಯಕ್ಷ ಸ್ಥಾನ ಪಾವಗಡ ತಾಲೂಕು ಸಿಕ್ಕಿರಲಿಲ್ಲ. ಈಗ ನಮ್ಮ ಯುವ ಶಾಸಕರು ಸಿಕ್ಕಿರೋದ್ರಿಂದ ನಾವು ರು ಎಲ್ಲ ತಾಲೂಕಿನ ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕರು, ನಮ್ಮ ಪತ್ರಕರ್ತರ ಸಂಘ, ಮತ್ತಿತರೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು, ಸೆಕ್ರೆಟರಿಗಳು ತುಂಬ ನಮ್ಗೆ ಫೋನ್ ಮಾಡಿ, ಏ ತುಂಬ ಒಳ್ಳೇದು ಸಿಕ್ಕಿದೆ ನಮಗೆ, ತಾಲೂಕು ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಮತ್ತೆ ನಮ್ಮ ಶಾಸಕರು ಈಗಾಗಲೇ ಹಲವಾರು ನೂರಾರು ಕೋಟಿ ರೂಪಾಯಿ ಶಾಲಾ ಕಾಲೇಜುಗಳು, ಹಾಸ್ಟೆಲ್ಗಳು ಮತ್ತು ಬಿಲ್ಡಿಂಗ್ಗಳು, ರಸ್ತೆಗಳಿಗೆ ಹಣ ತರ್ತಾ ಇದ್ದಾರೆ. ಮತ್ತು ಈಗಾಗಲೇ ಬೈಪಾಸ್ ರಸ್ತೆಗೆ ಹಣ ಬಿಡುಗಡೆ ಮಾಡಿಸಿ ಇದು ಮಾಡ್ತಾ ಇರೋದ್ರಿಂದ ಇನ್ನು ತಾಲ್ಲೂಕಿಗೆ ತುಂಗಭದ್ರಾ ನೀರು, ಭದ್ರಾ ಮೇಲ್ದಂಡೆ ನೀರು, ಜೊತೆಗೆ ಎಲ್ಲ ಎತ್ತಿನಹೊಳೆ ನೀರು ಸಹ ತರೋದಕ್ಕೆ ಎಲ್ಲ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ.
ಎತ್ತಿನ ಎತ್ತಿನ ಹೊಳೆ.
ಮುಂದಿನ ತಿಂಗಳಲ್ಲಿ ನಮ್ಮನ್ನು ನಮ್ಮ ರಾಜ್ಯದ ನೇತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರೆಸಿ ಇದು ತುಂಗಭದ್ರಾ ಕುಡಿಯುವ ನೀರಿನ ಯೋಜನೆ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ. ಸ ನೂರಾರು ಕೋಟಿ ರೂಪಾಯಿ ಹಾಸ್ಟೆಲ್ ಬಿಲ್ಡಿಂಗ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ಈಗ ನಮ್ಮ ಶಾಸಕರಿಗೆ ಕೆ ಎಮ್ ಎಫ್ ತುಮಕೂರು ತುಮಲ್ ಅಧ್ಯಕ್ಷ ಸ್ಥಾನ ಸಿಕ್ಕಿರೋದ್ರಿಂದ ನಾವು ತುಂಬ ಹರ್ಷ ಹರ್ಷದಾಯಕವನ್ನು ವ್ಯಕ್ತಪಡಿಸುತ್ತಾ ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆಗೆ ಏರಲಿ ಅಂತ ನಾವು ಈ PAVAGADA ತಾಲೂಕಿನ ಎಲ್ಲ ಸಾರ್ವಜನಿಕರ ಪರವಾಗಿ ನಮ್ಮ ಶೀತಲಾಂಬ ದೇವರಲ್ಲಿ ಇದು ಬೇಡಿಕೆಯನ್ನು ಹಾರೈಸ್ತಾ ಇದ್ದೀವಿ.
ಒಟ್ಟಿನಲ್ಲಿ PAVAGADA ತಾಲೂಕಿನ ಶಾಸಕರಾದ ಎಚ್ ವಿ ವೆಂಕಟೇಶ್ ಅವರು ಕೆಎಂಎಫ್ನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸುವ ಹಿನ್ನೆಲೆಯಲ್ಲಿ ಇಡೀ PAVAGADA ತಾಲೂಕು ಅತೀವ ಸಂತೋಷವನ್ನು ವ್ಯಕ್ತಪಡಿಸುತ್ತಿದೆ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು PAVAGADA power news. PAVAGADA power news ಎಂದು ಟೈಪ್ ಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.